ತುಮಕೂರು ತಾಲೂಕಿನ ಹರಳೂರು ಗ್ರಾಮದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಸಾವಯವ ಕೃಷಿ, ತೋಟಗಾರಿಕೆ ಬೆಳೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ರೈತರಲ್ಲಿ ಅರಿವು ಮೂಡಿಸಲಾಯಿತು.
ನಿರಂತರವಾಗಿರ್ಬೇಕು. ಯಾಕಂದ್ರೆ ರಿಸರ್ಚ್ ಮತ್ತೆ ಈ ತರದ್ದು ಸರ್ವಿಸ್
ಅವಾಗ ನಮ್ದು ಆಕ್ಷನ್ ಪ್ಲಾನ್ ಅಪ್ರೂವ್ ನಾವು ಮಾಡ್ಕೊಳ್ಳುತ್ತೆ ಅಥವಾ ಆಕ್ಷನ್
ನಿಮ್ಮನ್ನ ಭೇಟಿ ಮಾಡೋದು ಅವ್ರಿಗೊಂದು ಒಂದು ಹಳ್ಳಿಗೆ ಒಂದು ರೌಂಡ್ ಹೋಗಿ ಬರೋಷ್ಟೊತ್ತಿಗೆ
ಹಾಕಿದ್ರೆ ಎಷ್ಟು ಕೆಜಿ ಏನು ಏನ್ ಬೇಕಾದ್ರೂ ಕೇಳ್ಬೋದು.
ಕೃಷಿ ವಿಜ್ಞಾನ ಕೇಂದ್ರದ ತಳಿ ಅಭಿವೃದ್ಧಿ ತಜ್ಞ ಡಾ ಕೆ ಸೋಮಶೇಖರ್ ರೈತರು ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳಲ್ಲಿ ವಿನೂತನ ತಂತ್ರಜ್ಞಾನ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಬೇರೆ ಬೇರೆ ನಮ್ಮ ಹಲವಾರು ಆದಾಯ ಏನಿದೆ ಕೃಷಿಯಲ್ಲಿ ಅಥವಾ ತೋಟಗಾರಿಕೆಯಲ್ಲಿ ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತೇನಾಗಿದೆ ಅಂದ್ರೆ ಖರ್ಚು ಜಾಸ್ತಿ ಆಗೋದು ಮತ್ತೆ ವಾತಾವರಣವನ್ನ ನಾವು ಒಂದು ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳುವಂತ ಒಂದು ಪರಿಸ್ಥಿತಿ ಬಂದಿದೆ. ತುಂಬಾ ಕೆಮಿಕಲ್ ಹೊಡೆದ್ರೆ ನಮ್ಗೆ ಏನಾಗುತ್ತೆ?
ವಿಸ್ತರಣಾ ವಿಭಾಗದ ವಿಷಯ ತಜ್ಞ ಡಾ ಕೆಎನ್ ಜಗದೀಶ್, ಭಾರತೀಯ ತೋಟಗಾರಿಕಾ ಸಂಶೋಧನಾ ಕೇಂದ್ರದಲ್ಲಿ ಬೀಜ, ರಸಗೊಬ್ಬರ ಲಭ್ಯವಿದ್ದು ರೈತರು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಕೊಂಡು ಬಂದು ನೀವು ನರ್ಸರಿ ಕೊಟ್ಟು ಮಾಡ್ಕೋಬೇಕು. ಅದು ಕೂಡ ಒಂದು ಮೊಬೈಲ್ ನಂಬರ್ ಬೇಕಿದ್ರೆ ಕೊಡ್ತೀನಿ. ಆ ಮೊಬೈಲ್ ನಂಬರ್ ನೀವು ಕರೆ ಮಾಡಿದ್ರೆ ಅವರು ನಿಮ್ಮ ಒಂದು QR code ಕಳಿಸ್ತಾರೆ. ಆ QR ಕೋಡ್ಗೆ ಅಮೌಂಟ್ ಪೇ ಮಾಡಿದ್ರೆ ನಿಮ್ಮ ಮನೆಗೆ ಬಿತ್ತನೆ ಬೀಜ ಬರುತ್ತೆ. ನೀವು ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ. ನೀವು ಎಲ್ಲಿ ನಾವು ಬೀಜ ಸಿಗುತ್ತೆ ಅಂತ ನೀವು ಕೇಳ್ತಿರಲ್ವಾ, ಬೀಜ ನಿಮಗೆ ಹೆಸರುಘಟ್ಟದಲ್ಲಿ ಸಿಗೋದ್ರಿಂದ ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಬಾಗಿಲಿಗೆ ನಿಮ್ಗೆ ಬೀಜ ಬರುತ್ತೆ. ನೀವು ನರ್ಸರಿಗೆ ತಗೊಂಡೋಗಿ ಕೊಡ್ಬೇಕಷ್ಟೆ.
ಪಾಣಿ, ಆಧಾರ್, ಪಾಸ್ಬುಕ್ ಕೊಟ್ಟು
ಕೃಷಿ ಅಧಿಕಾರಿ ಶೋಭಾ ರೈತರಿಗೆ ಕೃಷಿ ಸಂಬಂಧಿತ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
ಆ ನಂಬರ್ನ ನೀವು ಕಡ್ಡಾಯವಾಗಿ ಆಧಾರ್ ಹೆಂಗ್ ಸೇವ್ ಮಾಡ್ಕೋತೀರೋ ಹಂಗೆ ನಿಮ್ಮ ಮೊಬೈಲ್ಗಳಲ್ಲಿ ಅಥವಾ ನಿಮ್ಮ ಹತ್ರ ಅದನ್ನ ಕಡ್ಡಾಯವಾಗಿ ಸೇವ್ ಮಾಡ್ಕೋಬೇಕು. ನೀವು ಯಾವಾಗಲೇ ನಮ್ಮ ಇಲಾಖೆನಲ್ಲಿ ಅಥವಾ ತೋಟಗಾರಿಕೆ ಇಲಾಖೆ, ರೇಷ್ಮೆ ಇಲಾಖೆ ಅಥವಾ ನೀವು ಲೋನ್ ತಗೊಳಕ್ಕೆ ಅಥವಾ ಇನ್ಶೂರೆನ್ಸ್ ಕ್ಲೈಮ್ ಮಾಡೋದಕ್ಕೆ ಎಲ್ಲದಕ್ಕೂ ಬೇಕೀಗ. ನೀವು ಲೋನ್ ತಗೋಬೇಕು ಅಂದ್ರೆ FID ಕಡ್ಡಾಯ ಬೇಕು. ನೀವೇ ಫೋಟೋ ತಗೋಬೇಕು ಮೊಬೈಲ್ ಆ್ಯಪ್ ಮೂಲಕ.